Welcome back. ಇವತ್ತು ನಾವು ನಮ್ಮ ಬೋಗಾದಿಗೆ ತುಂಬ ಹತ್ತಿರದಲ್ಲಿರೋ ದೇವಸ್ಥಾನನೇ ನಾವು ನೋಡಿಲ್ಲ. ಸುವರ್ಣನಗರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟು. ಆಲ್ರೆಡಿ ಲೇಟಾಗಿಬಿಟ್ಟಿತ್ತು, ಬಟ್ ಹೊರಡಬೇಕು ಅಂತ ರೆಡಿ ಇದ್ವಲ್ವ, ಸೊ ಹಂಗಾಗಿ ಹೋಗೋದು. ಆ್ಯಕ್ಚುಲಿ ನಾವು ಹೋಗಿದ್ದು ಭೀಮನ ಅಮಾವಾಸ್ಯೆ ದಿನ. ಪೂಜೆ ಎಲ್ಲ ಮುಗಿಸಿ ಹೋಗೋಷ್ಟರಲ್ಲಿ ಲೇಟ್ ಆಯಿತು. ನಮಗೂ ಕರೆಕ್ಟಾಗಿ ಅಡ್ರೆಸ್ ಗೊತ್ತಿರಲಿಲ್ಲ. ಅಲ್ಲಿ ಇದೆ ಅಂತ ಗೊತ್ತಿತ್ತು, ಬಟ್ ಹೆಂಗೆ ಯಾವ ಕಡೆಯಿಂದ ಹೋಗಬೇಕು ಏನು ಅಂತ ಗೊತ್ತಿರಲಿಲ್ಲ. ನೀವು ಹೋದರೆ ನೋಡ್ಕೊಳ್ಳಿ. ಒಂದ್ಸಲ ಗೊತ್ತಿರೋ ರೋಡಾದರೂ ಗೊತ್ತಿರೋ ಪ್ಲೇಸ್ಗಳಿಗೆ ಹೋಗೋದಾದರೂ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಸೊ ಹಾಗಾಗಿ ನಾನು ತೋರಿಸ್ತಿದ್ದೀನಿ ಅಷ್ಟೇ. ಇಲ್ಲಿ ಹೋಗ್ಬೇಕಾದ್ರೆ ನೋಡಿ, ಇದು ನಮ್ಮ ಪ್ಯೂರ್ ಬೋಗಾದಿ, ಹಳ್ಳಿ ಬೋಗಾದಿ. ಹಳ್ಳಿ ಬೋಗಾದಿ ದಾಟೆ ನೀವು ಹೋಗಬೇಕು. ಎಸ್, ಇವಾಗ ನೋಡಿ ಲೆಫ್ಟ್ ಸೈಡಲ್ಲಿ ನಮ್ಮದು ಹಳ್ಳಿ ಬೋಗಾದಿದು ಗಣೇಶ ಟೆಂಪಲ್ ಬರುತ್ತೆ ನೋಡಿ. ನಾನು ಇದನ್ನು ತೋರಿಸೇ ಇಲ್ಲ ಎಷ್ಟೋ ವೀಡಿಯೋಸಲ್ಲಿ, ಇದೇ ಫಸ್ಟ್ ವೀಡಿಯೋದಲ್ಲಿ ತೋರಿಸ್ತಿರೋದು. ಎಸ್, ಇಲ್ಲಿಂದ ನಾವು ಜರ್ನಿ ಸ್ಟಾರ್ಟ್ ಆಯಿತು. ಇಲ್ಲಿ ನೋಡಿ ಲೆಫ್ಟ್ ಸೈಡಲ್ಲಿ ನಿಮಗೆ ಇಲ್ಲಿ ಒಂದು ಕುದುರೆನ ಸಾಕ್ತಾರೆ, ಮಹಾರಾಣಿಯವ್ರದ್ದು ಇದು ಬರುತ್ತೆ ಅವ್ರದ್ದು. ಅದಾದಮೇಲೆ ಇಲ್ಲಿ ಒಂದ್ಮೇಲೆ ಕೆ ಹೆಮ್ನಳ್ಳಿ ಸಿಗುತ್ತೆ. ಕೆ ಹೆಮ್ನಳ್ಳಿಲಿ ಸ್ಕೂಲ್ ಸಿಗುತ್ತೆ. ಸ್ಕೂಲಲ್ಲಿ ಲೆಫ್ಟ್ ಸೈಡ್ಗೆ ಒಂದು ರೋಡ್ ಹೋಗುತ್ತೆ. ಆ ರೋಡಲ್ಲಿ ಹಿಂಗೆ ಬಂದರೆ ಸಿಗುತ್ತೆ. ಸ್ವಲ್ಪ ರೋಡು ಚಿಕ್ಕದು, ಗೊತ್ತಾಗುತ್ತೆ ನಿಮಗೆ. ಅಲ್ಲೆಲ್ಲರೂ ಬೋರ್ಡ್ ಹಾಕಿರ್ತಾರೆ, ಚಿಕ್ಕದಾಗಿ ಹಾಕಿರ್ತಾರೆ. ನೀವು ಸ್ವಲ್ಪ ಸ್ಲೋ ಆಗಿ ನೋಡ್ಕೊಂಡು ಹೋಗಬೇಕು. ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ರು ಅಲ್ಲಿ ಬೋರ್ಡನ್ನ, ನಾವು ಹಂಗಾಗಿ ನೋಡ್ಕೊಂಡು ಹೊರಟು. ಆಲ್ಮೋಸ್ಟ್ ಸ್ವಲ್ಪ ದೂರ ಹೋದರೆ ಅಕಸ್ಮಾತ್ ಜನ ಯಾರಾದರೂ ಇದ್ದೇ ಇರ್ತಾರೆ, ನಿಮ್ಗೆ ಹೇಳೇ ಹೇಳ್ತಾರೆ. ಯಾಕಂದರೆ ಇದೊಂದು ಸ್ವಲ್ಪ ಒಳಗಡೆ ಇದೆ ದೇವಸ್ಥಾನ. ಸೊ ಹಂಗಾಗಿ ಕೆಲವು ಸಲ ಜನಗಳಿಲ್ಲ ಅಂತ ಅಂದಾಗ ಇರೋ ಕಡೆನೇ ಕೇಳ್ಕೊಂಡು ಹೋದರೆ ಉತ್ತಮ. ಕೆಲವು ಸಲ ಗೊತ್ತಿಲ್ಲ ಅನ್ನೋದು ಕಡೆ ಸುಮ್ಮನೆ ಹೋಗೋದಕ್ಕಿಂತ ಬೆಟರು. ನೋಡಿ ಇಲ್ಲಿ ಬಂದು ನಾವು ಆಲ್ರೆಡಿ ನಮಗೆ ದೂರದಿಂದಲೇ ಟೆಂಪಲ್ ಕಾಣಿಸ್ತಿತ್ತು. ಮತ್ತು ಕಾರ್ಗಳೆಲ್ಲ ಅಲ್ಲಿ ಎಲ್ಲ ಪಾರ್ಕಿಂಗ್ ಮಾಡಿರೋದು. ಸೊ ಹಂಗಾಗಿ ನಾವು ಅಲ್ಲಿ ಇದು ಮಾಡ್ಕೊಳ್ಳಿಲ್ಲ, ಕನ್ಫ್ಯೂಷನ್ ಏನೂ ಆಗಲಿಲ್ಲ ನಮಗೆ. ಸೊ ಹಂಗಾಗಿ ಅಲ್ಲಿಂದ ಬಂದು ಈಗ ಬಂದು ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ನಾವು ಬಂದಾಗಲೇ ಒಂದೂವರೆ ಒಂದು ಮುಕ್ಕಾಲಷ್ಟು ಟೈಮ್ ಆಗಿತ್ತು. ಸೊ ಹಾಗಾಗಿ ಇವಾಗ ದೇವಸ್ಥಾನ ಟ ಕ್ಲೋಸಿಂಗ್ ಟೈಮ್ ಅಂತ ಹೇಳ್ತಿದ್ರು, ಬೇಗ ಹೋಗಿ ಬಾಗ್ಲಾಕತ್ತೆ ಅಂತ. ಆಲ್ರೆಡಿ ಅವರು ನಮ್ಮನ್ನ ಬಿಡೋಕ್ಕೆ ರೆಡಿ ಇರಲಿಲ್ಲ, ಯಾಕಂದರೆ ಲೇಟ್ ಆಗಿಬಿಡ್ತು ಅಂತ. ಬೆಳಗ್ಗೆಯಿಂದನೂ ಹೋಮ ಅದು ಇದು ಅಂತೆಲ್ಲ ಮಾಡಿದ್ದೀವಿ ನಾವು. ಬೆಳಗ್ಗೆಯಿಂದನೂ ಓಪನ್ ಆಗಿದೆ. ಮತ್ತು ನಾವು ಸಾಯಂಕಾಲ ಐದು ಗಂಟೆಗೆ ಓಪನ್ ಮಾಡ್ತೀವಿ ಅಂದರೆ ಮತ್ತು ಮೂರು ಅವರ್ ಕಾಯೋದು ನಮಗೆ ಕಷ್ಟ ಆದ ಕೆಲಸ. ಸೊ ಹಂಗಾಗಿ ರಿಕ್ವೆಸ್ಟ್ ಮಾಡಿಕೊಂಡು ಫೈನಲಿ ಬಿಟ್ಟರು ಒಳಗಡೆಗೆ. ಇದು ಒಳಗಡೆ ಎಲ್ಲ ಫೋಟೋದ ವಿಡಿಯೋ ಮಾಡೋ ಹಾಗಿಲ್ಲ. ನಾವು ದರ್ಶನ ಇದು ತುಂಬ ವರ್ಷಗಳ ಹಿಂದೆಯೇ ಇಲ್ಲಿ ಅಗಿಬೇಕಾದ್ರೆ ಹೊಲದಲ್ಲಿ ಒಂದು ವಿಗ್ರಹ ಸಿಕ್ತಂತೆ. ಮೊದಲು ಅದನ್ನು ಶಿವನ ವಿಗ್ರಹ ಅಂತ ಅಂದ್ಕೊಂಡಿದ್ರಂತೆ. ಅದಾದಮೇಲೆ ಅದನ್ನು ಕೇಳಿದಾಗ ಅದು ಅಸ್ಪಷ್ಟವಾಗಿ ಕಾಣಿಸ್ತಿತ್ತಂತೆ. ಸೊ ಹಂಗಾಗಿ ಅದು ಚಾಮುಂಡೇಶ್ವರಿ ಅಂತ ಬಂತಂತೆ. ಸೊ ಹಾಗಾಗಿ ಅದಕ್ಕೆ ಚಾಮುಂಡೇಶ್ವರಿ ಅಂತ ಅಲ್ಲಿ ಅದಕ್ಕೊಂದು ಗುಡಿ ಕಟ್ಟಿಸಿ ಅದು ಮೂಲ ದೇವರು ಮತ್ತು ಅದು ಚಾಮುಂಡೇಶ್ವರಿದೊಂದು ವಿಗ್ರಹ ಎಲ್ಲ ಮಾಡಿ ಪೂಜೆ ಮಾಡ್ತಿದ್ದಾರೆ. ಬಟ್ ನಮಗಲ್ಲಿ ಹೋದಾಗ ಏನಾಗಿತ್ತು ಅಂದರೆ ಲೈಟೆಲ್ಲ ಆಫ್ ಮಾಡಿದರು. ದೀಪದ ಬೆಳಕಡೆ ನಮಗೆ ಚಾಮುಂಡೇಶ್ವರಿ ದೇವಿ ಕಾಣಿಸಿದ್ದು. ಮೂಲ ವಿಗ್ರಹ ಅಲ್ಲೇ ಇರ್ಬೋದು, ನಮಗೆ ಕಾಣಿಸ್ಲಿಲ್ಲ. ಇರಲಿ, ಇನ್ನೊಂದು ಸಲ ಹೋಗೋಣ, ನನ್ನ ದೇವರು ಅಂದಮೇಲೆ ಒಂದು ಸಲಿಗೆ ನಮ್ಮದು ಬಾಂಡಿಂಗ್ ಮುಗಿಯಲ್ಲ. ಒಂದು ಸಲ ಹೋಗಿದ್ದು ದೇವಸ್ಥಾನಕ್ಕೆ ಪದೇ ಪದೇ ಹೋಗ್ತಾನೆ ಇರ್ತೀವಿ. ಇನ್ನೊಂದು ಸಲ ಹೋದಾಗ ಇನ್ನೊಂದು ಸಲ ಹೋದಾಗ ನಾನು ನಿಮಗೆ ಪೂರ್ಣ ಮಾಹಿತಿನ ಕೊಡ್ತೀನಿ. ಎಲ್ಲಿಗೆ ಹೊರಟು ಅಂತಂದರೆ ಮಹಾಲಿಂಗೇಶ್ವರ ಟೆಂಪಲ್ಗೆ ಹೊರಟು. ಎಸ್, ಅಲ್ಲಿಂದ ಅಂಥ ಏನು ದೂರ ಇಲ್ಲ, ಒಂದು ಟೂ ತ್ರೀ ಕಿಲೋಮೀಟರ್ಸು ಒಳಗಡೆಯಿಂದ ಬಂದರೆ ಅದು ಸಿಕ್ಕೇ ಬಿಡುತ್ತೆ ಮಹಾಲಿಂಗೇಶ್ವರ ಟೆಂಪಲು. ಎಸ್, ಇಲ್ಲಿ ನೋಡಿ, ಇಲ್ಲಿ ಟ್ವಿಸ್ಟ್ ಆಗುತ್ತೆ ರೋಡು. ನೀವು ಜಟಿಹುಂಡಿಗೆ ಹೋಗ್ಬೇಕಾದ್ರೇ ರೈಟ್ ಸೈಡ್ಗೆ ಒಂದು ರೋಡ್ ಸಿಗುತ್ತೆ, ಅಲ್ಲಿ ಹೋದರೆ ಅಲ್ಲಿ ಮಹಾಲಿಂಗೇಶ್ವರ ಟೆಂಪಲ್ಗೆ ಹೋಗ್ಬೋದು. ಈ ದೇವಸ್ಥಾನನೂ ಅಷ್ಟೇ ತುಂಬಾ ಚೆನ್ನಾಗಿದೆ ಮತ್ತು ಹಳೇ ದೇವಸ್ಥಾನ, ಒಳ್ಳೆ ಇತಿಹಾಸ ಇರುವಂಥ ದೇವಸ್ಥಾನ. ಇಲ್ಲಿ ನೋಡಿ. ಎಸ್, ಇವಾಗ ಎಂಟ್ರೆನ್ಸಿಗೆ ಬಂದು ಇಲ್ಲಿ ನೋಡಿ ತುಂಬಾ ಚೆನ್ನಾಗಿದೆ. ಆ ಕಡೆ ಈ ಕಡೆ ಮರಗಳು, ಅದು ಒಳಗಡೆ ಹೋದರೆ ಫೀಲ್ ಆಗುತ್ತೆ ಈ ದೇವಸ್ಥಾನದ ಹೆಂಗಿದೆ ಅಂತ. ನಾನು ಇಲ್ಲಿಗೆ ಆಲ್ರೆಡಿ ಒಂದು ಸಲ ಬಂದಿದ್ದೆ ಇವ್ರ ಜೊತೆ, ವಿದ್ಯನ್ ಜೊತೆ. ಸೊ ಹಂಗಾಗಿ ನನಗೆ ರೂಟ್ ಗೊತ್ತಿತ್ತಲ್ವ, ಸೊ ಡೈರೆಕ್ಟಾಗಿ ಕರ್ಕೊಂಡು ಬಂದುಬಿಟ್ಟೆ. ಇಲ್ಲೂ ಅಷ್ಟೇ ಟೈಮ್ ನಾವು ಮಾ ಬಂದಿರೋ ಟೈಮಿಂಗ್ಸೇ ಹಂಗಿರೋದ್ರಿಂದ ಜನಗಳು ಯಾರೂ ಇರಲಿಲ್ಲ. ವಿಶಾಲವಾಗಿತ್ತು. ನಾವು ದರ್ಶನ ಮಾಡೋದಕ್ಕೆ ನಮಗೇನೂ ತೊಂದರೆ ಏನೂ ಆಗಲಿಲ್ಲ. ಆಮೇಲೆ ಅರ್ಚಕರು ನೋಡಿ ಅವರು ಪಾಪ ಬಂದರು, ಬಂದು ಅವರು ಇದೆಲ್ಲ ಮಾಡ್ತಿದ್ರು, ಕ್ಲೀನಿಂಗ್ ಎಲ್ಲ ಶುರು ಮಾಡ್ಕೊಂಬಿಟ್ಟಿದ್ರು. ಅದಾದಮೇಲೆ ನಮ್ಮ ಮಂಗಳಾರತಿ ಮಾಡಿಕೊಟ್ರು. ನಾವು ಒಂದು ಸ್ವಲ್ಪ ಹೊತ್ತಿದ್ದು. ನಮ್ಮ ಅತ್ತೆ ಮತ್ತು ಸುನಿ ಮಕ್ಕಳೆಲ್ಲರೂ ಫಸ್ಟ್ ಟೈಮು ಮಾವ ಎಲ್ಲ ನೋಡಿದ್ದು. ಸೊ ಹಾಗಾಗಿ ಅವ್ರಿಗೆ ಇದು ವಸ್ತು, ನನಗೆ ಮಾತ್ರ ಇದು ಎರಡು ಸೆಕೆಂಡ್ ಟೈಮ್ ಇದು ನಾನು ನೋಡ್ತಿರೋದು. ಸೊ ಹಂಗಾಗಿ ಇದು ತುಂಬ ವಿಶೇಷ ಏನು ಅಂತಂದರೆ, ಅಲ್ಲಿ ಮುಂದೆ ಗರ್ಭಗುಡಿ ಮುಂದೆ ನಾವು ನಂದಿನ ನಿಲ್ಸಿರ್ತೀವ, ನಂದಿನ ನಿಲ್ಸಿರೋದು ನೋಡಿರ್ತೀವಲ್ವ, ಅಲ್ಲಿ ಆಮೇನೂ ಇದೆ ಜೊತೆಗೆ. ಅದೊಂದು ಫೇ ಇದು.
ಧರ್ಮಾರ್ಥ ಮೋಕ್ಷ ಚತುರ್ವಿಧ ಫಲ ಪುರುಷ ಸಿದ್ಧಿರಸ್ತು ಮನಸ್ಸು. ಹೆಸರು ಸುನೀಲ್ ನಾಮ್ಯಃ, ಸಂಗೀತ ನಾಮ್ಯಃ, ಹೇಮಂತ್ ನಾಮ್ಯಃ, ರೇಷದ್ ನಾಮ್ಯಃ, ಹಾಂ, ಮೃತ್ಯುಂಜಯ ನಾಮ್ಯಃ, ಜಯಂತ್ ನಾಮ್ಯಃ.
ಸುನಿಲ್, ಸಂಗೀತ, ಹಿಮಂತ್, ರೇಶ್ವಂತ್, ಜಯಂತಿ, ಮೃತ್ಯುಂಜಯ, ಜಯಂತಿ,
ನಮಃ ತಸ್ಯ ಸಹ ಕುಟುಂಬಸ್ಯ ನಾಮ ನಕ್ಷತ್ರ ನಾಮ ಕ್ಷೇಮಸ್ಥೈರ್ಯ ಧರ್ಮಾರ್ಥಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷ ಸಿದ್ಧಿರಸ್ತು ಏಕಶಸ್ತು ಶುಭಪ್ರಾಪ್ತಿರಸ್ತು. ಸಕಲದೋಷ ನಿವಾರಯಿತು ಮಧ್ಯಶ್ರೀ ಕೃಪಾಂ ಕೃಪಾತಿಂ ಕರಿಷ್ಯೆ. ಓಂ ವನಸ್ಪತಿರಸಪನ್ನೋ ಓಂ ವನಸ್ಪತಿರಸಪನ್ನೋ ಗಂಧಾಢ್ಯಧೂಪೋತ್ತಮ ಆಗ್ರೇಯ ಸರ್ವದೇವಾನಾಂ ಧೂಪೋಂತರ್ಯಃ ದಶಾಂಗುಲಂ ದೀಪಂ ಸುಗಂಧಂ ಸುಮನೋಹರಂ ಆಗ್ರೇಯ ಸರ್ವದೇವಾನಾಂ ಧೂಪೋಂತರ್ಯತ ಈಶ್ವರೀಂ ಸರ್ವಭೂತಾಶೋ ಮೇ ಮೃತ್ಯು. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಈಶ್ವರೀಂ ಸರ್ವ
<laughs> ನಂದಿ ಕಿವಿನಲ್ಲಿ ಹೇಳಿದ್ರೆ ನಾವು ಏನು ಅಪ್ಲಿಕೇಶನ್ ಹಾಕ್ತೀವಿ, ನಾವು ಏನು ಅನ್ಕೋತೀವಿ ಮನಸ್ಸಲ್ಲಿ, ಅದು ಶಿವಂಗೆ ತಲುಪುತ್ತೆ ಅನ್ನೋದೊಂದು ಪ್ರತೀತಿ. ಹಾಗಾಗಿ ನಂದಿ ಬ ಕಿವಿನಲ್ಲಿ ಹೇಳಿದ್ರೆ ನಮ್ಮ ಕೆಲಸಗಳಾಗುತ್ತೆ ಅನ್ನೋದೊಂದು ವಾಡಿಕೆ.
ಹ್ಮ್. ಹ್ಮ್.
ಅಪ್ಲಿಕೇಶನ್ ಜಾಸ್ತಿ ಇದ್ದಾವೆ ಅನಿಸುತ್ತೆ. ಇದು ತುಂಬ ಹಳೆಯ ಕಾಲದ ದೇವಸ್ಥಾನ. ಅದನ್ನು ಜೀರ್ಣೋದ್ಧಾರ ಮಾಡಿ ಈ ಥರ ಎಲ್ಲ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ. ಅಲ್ಲಿ ಸಿಕ್ಕಿರೋ ಅಂಥದ್ದು ಇದು ವಿಗ್ರಹಗಳು ಮತ್ತು ಅದರ ಶಾಸನಗಳು ಏನೇನೋ ಸಿಕ್ಕಿದೆ, ಎಲ್ಲನೂ ಇಟ್ಟಿದ್ದಾರೆ.
ಹ್ಞೂ
ನಾನು ಈಗ ಒಂದು ರೌಂಡ್ ಹೋಗ್ತೀನಲ್ಲ, ಅವತ್ತು ತೋರಿಸ್ತೀನಿ. ಇದು ಕಾಲಭೈರವೇಶ್ವರ ಸ್ವಾಮಿ, ಇದನ್ನು ಇಲ್ಲಿ ಇಟ್ಟು ಪೂಜೆ ಮಾಡ್ತಾರೆ. ನನಗಿದು ಅಷ್ಟು ಗೊತ್ತಿಲ್ಲ, ಬಟ್ ಮಾಹಿತಿ ಲಾಸ್ಟ್ ಟೈಮ್ ಬಂದಾಗ ಸ್ವಲ್ಪ ಸ್ವಲ್ಪ ಹೇಳಿದ್ರಲ್ವ, ಹಂಗಾಗಿ ನೋಡಿ ಇದೆಲ್ಲ ಚಿಕ್ಕ ದೇವಸ್ಥಾನ ಇತ್ತಲ್ಲ, ಅದರಲ್ಲೆಲ್ಲ ಇದ್ದಿದ್ದು ಅಂತೆಲ್ಲ ಹೇಳ್ತಿದ್ರು.
ಇವೆಲ್ಲ ಆಗಿನ ಕಾಲದವು ಎಲ್ಲ ಇದಾಗಿದಾವೆ ನೋಡಿ, ಎಷ್ಟು ಹಳೇ ಕೆತ್ತನೆಗಳು.
ಚೆನ್ನಾಗಿದೆ ಇದೆಲ್ಲ ಹಳೇದು, ಎಷ್ಟು ವರ್ಷಗಳದ್ದು ಕೆತ್ತನೆಗಳು.
ಹಿಂಗೆ ಲೆಫ್ಟ್ಗೆ ಇಲ್ಲಿ ಬಾರ ಹಿಮೋ, ಹಿಮೋ ಇಲ್ಲಿ ನಡಿ.
ಮತ್ತು ಇನ್ನೊಂದು ಏನು ಅಂದರೆ ಅಲ್ಲಿ ವಿಶೇಷ, ಇಲ್ಲಿ ವನ ವನ ಇದು ಅಂತ ಮಾಡಿದ್ದಾರೆ, ವನಲಿಂಗೇಶ್ವರ ಅಂತ.
ವನಲಿಂಗೇಶ್ವರ ಅದು ತುಂಬ ಚೆನ್ನಾಗಿದೆ.
ಇಲ್ಲಿ ಒಳಗಡೆ ಹೋದರೆ ಇಲ್ಲಿ ತುಂಬ ಚೆನ್ನಾಗಿದೆ.
ವನದೊಳಗಡೆನೇ ಇದೆ ಶಿವಪ್ಪ.
ನನಗಂತೂ ತುಂಬಾ ಇಷ್ಟ ಆಗೋಯ್ತು. ನಾನು ನೆಕ್ಸ್ಟು ನಮ್ಮ ಫ್ಯಾಮಿಲಿ ಕರ್ಕೊಂಡು ಬರಬೇಕು ಅಂತಲೇ ಅಂದ್ಕೊಂಡಿದ್ದೆ.
ಇವಾಗ ಹೋಗ್ತಾ ಇರೋದು ವನಲಿಂಗೇಶ್ವರ ಅಂತ ನೋಡಿ. ಎಲ್ಲ ವನದೊಳಗಡೆನೇ.
ಯಾಕೆಂದರೆ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ಮುಂದೆ ಹೋದಾಗ ತೋರಿಸ್ತೀನಿ. ಲಿಂಗಗಳು ಬಯಲಲ್ಲಿ ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ನೀನು ಇರಲಿಲ್ಲ ಹಿಮೋ, ನೀನು ಸ್ಕೂಲ್ ಕಳ್ಸ ಬಂದಿದ್ದಿಲ್ಲಿ.
ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ಫುಲ್ ಖುಷಿಯಾಗೋಯ್ತು ನೋಡಿಬಿಟ್ಟು.
ಎಲ್ಲ ನೋಡ್ರಿ ಇಲ್ಲಿ
ಇನ್ನೊಂದು ಸಲ ಬರಬೇಕು ಅಂತಲೇ ಇದನ್ನ ನೋಡೇ ನನಗೆ ಅಟ್ರ್ಯಾಕ್ಟ್ ಆಗಿ ಬಂದಿದ್ದು.
ಶಿವಪ್ಪ, ಒಳ್ಳೇದು ಮಾಡಪ್ಪ.
ಎಲ್ಲೂ ಈ ಥರದ್ದು ನೋಡಿರಲಿಲ್ಲ, ಹಂಗಾಗಿ ಸ್ವಲ್ಪ ಇದು ಅನ್ನಿಸ್ತು. ನಮ್ಮ ಮನೆಯವ್ರ ಫ್ಯಾಮಿಲಿಗೆ ತೋರಿಸಿದಾಗ ಅವರು ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಹೇಳಿ ಅವರು ಖುಷಿಪಟ್ಟರು, ಈ ಥರದ್ದೆಲ್ಲೂ ನೋಡಿರಲಿಲ್ಲ ನಾವು ಅಂತ.
ನೋಡಿ ನಮ್ಮ ಶಿವಪ್ಪನ.
ಅದಾದಮೇಲೆ ಹಳ್ಳಿಕಟ್ಟೆ ಇತ್ತು, ನಾವು ಹಳ್ಳಿಕಟ್ಟೆ ಸುತ್ತೋಣ ಅಂತ ಹೋದೋ. ನಮ್ಮ ಮಕ್ಕಳು ಸುತ್ತಕ್ಕೆ ಬಿಡ್ತಿಲ್ಲ, ಮಧ್ಯಕ್ಕೆ ಬರೋದು ಇದು ಮಾಡೋದು ಎಲ್ಲ ಮಾಡ್ತಿದ್ದ. ಅದಾದಮೇಲೆ ನೀವೇ ಸುತ್ತಿ ಅಂತ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಅವನು ಸುತ್ತೋದು ಇಲ್ಲ, ನಮ್ಮನ್ನು ಕಾಲ್ ಮಾಡೋದು, ಹಿಂದಕ್ಕೆ ನಾನು ಸುತ್ತೋದು ಏನೇನೋ ಮಾಡ್ತಿದ್ದ ನನ್ನ ಮಗ. ಫೈನಲಿ ನಾನು ಸುನಿ ಒಂದು ಮೂರು ನಾಲ್ಕು ಸುತ್ತು, ಒಂದು ಒಂಬತ್ತು ಸುತ್ತು ಸುತ್ತು ಬಂದು.
ನೀರು ಹೋಗ.
ಆಫ್ ಮಾಡ್ಲಾ?
ಸಾಕ್ ಬಿಡು. ಅದೆಲ್ರೋ ಅದು ಚಿಕ್ಕದು ಅಲ್ಲೇ ಉಳ್ಕೊಬಿಡ್ತದು. ಹೋಗೋ ನೀನು ಬೇಗ. ಏ ರೇಷು, ಹಂಗೆಲ್ಲ ತಿರುಗಬಾರ್ದು, ಉಲ್ಟಾ. ಹೊಡಿ ಹೊಡ. ಅರೆ, ನಮ್ ಗುಂಡ ಏನ್ ಇಲ್ಲಿ ಕಡೆ ಬಂದ್ಬಿಡ್ತಲ್ಲ. ನಗಿ ಎಲ್ಲ ಚೀಸ್. ಸಾಕು ಗುಂಡಣ್ಣ. ಅಯ್ಯೋ ಲೇ ಥೋ, ಅಸಹ್ಯ. ಯಾರು ಜಾಣಮರಿ? ರೇಷು. ಹ್ಞೂ, ಜಂಪ್, ಇಬ್ರು ಜಂಪ್.